ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ವೀಕ್ಷಣೆ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಮೊದಲ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ರೀ, ಉತ್ತರ ಕರ್ನಾಟಕದ ಸ್ಪೆಷಲ್ ಆದಂತಹ ಬದನೆಕಾಯಿಂದ ಭರ್ತಾ. ಈ ಬದನೆಕಾಯಿಂದ ಭರ್ತಾ ಯಾವ ರೀತಿ ಮಾಡೋದಂತ ಈ ವಿಡಿಯೋದ ವೀಕ್ಷಣೆ ಮಾಡೋಣಂತ ಬರ್ರಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ದಿವಸ ನೋಡ್ರಿ, ಬದನೆಕಾಯಿಂದ ನಮ್ಮ ಕಡೆ ಉತ್ತರ ಕರ್ನಾಟಕ ಭಾಗದಾಗ ಭರ್ತಾ ಅಂತಾರ ಸ್ನೇಹಿತರೆ. ಈ ಭರ್ತಾ ಯಾವ ರೀತಿ ಮಾಡೋದಂತ ಈ ವಿಡಿಯೋದಾಗ ವೀಕ್ಷಣೆ ಮಾಡೋಣ್ರಿ. ಎರಡು ಬದ್ನೆಕಾಯಿ ತೊಗೊಂಡಿನ್ರಿ, ದೊಡ್ಡ ದೊಡ್ಡ ಬದ್ನೆಕಾಯಿ ಎರಡು. ಇವು ಬದ್ನಿಕಾಯಿ ಭರ್ತಾ ಮಾಡ್ಕಾರ ಸ್ವಲ್ಪ ಬದ್ನಿಕಾಯಿ ದೊಡ್ಡ ಇರ್ಬೇಕ್ರಿ. ದೊಡ್ಡ ಇದ್ರ ಅಷ್ಟ ಭರ್ತಾ ಮಾಡಕ್ ಬರ್ತೈತಿ. ನೋಡ್ರಿ, ಈಗ ಭರ್ತಾ ಯಾವ ರೀತಿ ಮಾಡೋದಂತ. ಈಗ ಮುಂದ್ಗಡೆ ಮೇಲ್ಗಡೆ ಇರುವಂತ ತುಂಬಾನು ತೆಗೀನ್ರಿ. ಆ ಪೂರ್ತಿ ಒಂದ್ ಸ್ವಲ್ಪ ಮುಳ್ಳುಗಳಿರ್ತಾವು, ಆ ಪೂರಾ ತಕೊಳಲ್ರಿ, ಸ್ವಲ್ಪ ತಕೋಬೇಕ್ರಿ. ಸೈಡ ಮುಳ್ಳು ಇರ್ತಾವಲ್ಲ, ಮುಳ್ಳುಗಳು ಇದ್ದಿದ್ದು ಸ್ವಲ್ಪ ತಕೋಬೇಕ್ರಿ. ಈಗ ಅದಕ್ಕೆ ಬದ್ನಿಕಾಯಿ ಏನೈತಿ ಸ್ವಲ್ಪ ಎಣ್ಣೆ ಹಚ್ಚೋಣ ಸ್ನೇಹಿತರೆ ಅದಕ್ಕ. ಯಾಕಂದ್ರೆ ಇದನ್ನ ಬದ್ನಿಕಾಯಿ ಭರ್ತಾ ಮಾಡಕ್ರ ಮೊದಲು ಎಣ್ಣೆ ಹಚ್ಬೇಕ್ರಿ ಅದಕ್ಕ. ನೋಡ್ರಿ, ಈ ರೀತಿ ಏನೈತಿ ಎರಡು ಬದ್ನಿಕಾಯಿಗೆ ಈ ರೀತಿ ಎಣ್ಣೆ ಹಚ್ಕೋತೀನಿ. ಎಣ್ಣೆ ಹಚ್ಕೊಂಡ್ ಮುಂದೆ ಏನ್ ಮಾಡೋದು ನಾನು ನಿಮ್ಗೆ ತೋರಿಸ್ತೀನಿ. ಈಗ ಈ ರೀತಿ ಬರ್ಸನ್ ಮ್ಯಾಗ ಏನೈತಿ ಈ ರೀತಿ ಇಟ್ಟು ಅದನ್ನ ಪೂರ್ತಿ ಸುಟ್ಕೋಬೇಕು ಸ್ನೇಹಿತರೆ. ಈಗ ಹಿಂದಕಿನ ಕಾಲದಾಗ ಏನೈತ್ರಿ, ಒಂದ್ 20-25 ವರ್ಷದಿಂದ ಏನೈತ್ರಿ, ಈ ಬದ್ನಿಕಾಯಿ ಭರ್ತಾ ಮಾಡ್ಕೋಬೇಕಾರ ಗ್ರಾಮೀಣ ಭಾಗದಾಗಲಿ ಮತ್ತ್ ಹಳ್ಳಿ ಪ್ರದೇಶದಾಗಲಿ ಏನ್ ಮಾಡ್ತಾರೆ, ಒಲಿ ಮ್ಯಾಗ ಮಾಡ್ಕೋತಿದ್ರು ಸ್ನೇಹಿತರೆ. ಇದು ಒಲಿ ಮ್ಯಾಗ ಇದನ್ನ ಪೂರ್ತಿ ಅಂತ ಸುಟ್ಕೋತಿದ್ರು ಬದ್ನಿಕಾಯಿ ಭರ್ತಾ ಮಾಡ್ಕೊಳ್ಳೋ ಸಂಬಂಧ. ಬೆಂಕಿ ಕೆಂಡದಾಗ ಏನೈತಿ ಸುಟ್ಕೋತಿದ್ರು ಸ್ನೇಹಿತರೆ ಬದ್ನಿಕಾಯಿ ಭರ್ತಾ ಮಾಡ್ಕೊಳಕ. ಆದ್ರೆ ಈ ಕಡೆ ಈ ಕಡೆ ಏನ್ ಮಾಡತ್ತಾರ, ಎಲ್ಲಾ ಕಡೆ ಈಗ ಬರ್ಸನ್ ಬಂದಿರ್ತಾರಲ್ಲ, ಬರ್ಸನ್ ಬಂದ ಬರ್ಸನ್ ಮ್ಯಾಗ ಮಾಡ್ಕೊಂಡ್ಬಿಡ್ತಾರ. ಒಲೆ ಎಂಬುದು, ಬೆಂಕಿ ಕಂಡ ಎಂಬುದು ಈಗ ಇತ್ತೀಚೆಗೆ ಒಂದ್ ಸ್ವಲ್ಪ ಕಡಿಮೆ ಐತ್ರಿ. ಆದ್ರೂ ಕೂಡ ಗ್ರಾಮೀಣ ಭಾಗದಾಗ ಇನ್ನೂ ಕೆಲವು ಕಡೆ ಐತ್ರಿ ಸ್ನೇಹಿತರೆ. ಬದ್ನಿಕಾಯಿ ಭರ್ತಾ ಮಾಡಕ್ ಹೋಗ್ಕಾರ ಇನ್ನೂ ಕೆಲವು ಕಡೆ ಒಲೆ ಮ್ಯಾಗ ಬೆಂಕಿ ಕೆಂಡದಾಗ ಇದ್ ಮಾಡ್ಕೊತಾರ, ಸುಟ್ಕೋತಾರ. ಆಕ್ಚುಲಿ ಹೇಳ್ಬೇಕಂದ್ರ ಸ್ನೇಹಿತರೆ, ಇದು ಬದ್ನಿಕಾಯಿ ಭರ್ತಾ ಒಲಿ ಮ್ಯಾಗ ಮತ್ ಬೆಂಕಿ ಕೆಂಡದ ಮ್ಯಾಗ ಮಾಡ್ಕೊಂಡ್ರ ಟೇಸ್ಟ್ ಬೇರೆ ಇರತ್ರಿ. ಆದ್ರ ಇತ್ತೀಚೆಗೆ ಬರ್ಸನ್ ಇರೋದನ್ನ ಬರ್ಸನ್ ಮಾಡ್ಕೊಳಕತ್ತಾರು. ಈ ರೀತಿ ಸಂಪೂರ್ಣವಾಗಿ ಸುಟ್ಕೋಬೇಕು. ಈ ಬದ್ನಿಕಾಯಿ ಭರ್ತಾ ಏನಂತ ಸ್ನೇಹಿತರೆ, ಜೋಳ ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನ್. ಜೋಳ ರೊಟ್ಟಿ ಇದ್ರ ಮ್ಯಾಗ ಏನೈತಿ ಬದ್ನಿಕಾಯಿ ಭರ್ತಾ ಹಾಕೊಂಡ್ ತಿಂದ್ರ ಬಾರಿ ಚಂದ ಇರತಿ ಮತ್ತ್ ಟೇಸ್ಟಿ ಇರತಿ, ರುಚಿಕರವಾಗಿರತಿ. ಈಗ ಇದನ್ನ ಸುಟ್ಕೋತೀನ್ರಿ. ಇದನ್ನ ಬದ್ನಿಕಾಯ್ದಾಗ ಸ್ವಲ್ಪ ನೀರಿನ ಅಂಶ ಬರುತ್ತಲ್ಲ, ಹಿಂಗಾಗಿ ಸುಡು ಮುಂದೆ ಏನೈತಿ ಸ್ವಲ್ಪ ಟಪ್ ಟಪ್ ಅಂತ ಸೌಂಡ್ ಬರ್ತೈತಿ, ಮತ್ತ ಅದು ಹೊಡ್ದಂಗ್ ಹೊಡ್ದಂಗ್ ಸೌಂಡ್ ಬರ್ತೈತಿ ಸ್ನೇಹಿತರೆ ಇದು. ಮತ್ತ ಇದ ಬದ್ನಿಕಾಯಿ ಭರ್ತಾ ಏನೈತಿರಲ್ಲ, ಸಂಕ್ರಾಂತಿದಾಗ ಏನೈತಿ ಸಜ್ಜಿ ರೊಟ್ಟಿ ಜೊತೆ ಮತ್ ಮೇಲೆ ಯಾರ್ಯಾರ ಈಗ ಮನಿಗ್ ಬೀಗ್ರ ಮತ್ ಸಂಬಂಧಿಕರು ಅಂದ್ರ ಬೀಗ್ ರೊಟ್ಟಿ ಅಂತಾರ, ಬೀಗ್ ರೊಟ್ಟಿ ಅಂತ ಬೀಗಾಕ ಏನ್ ಮಾಡ್ತಾರ, ಅಕ್ಕಪಕ್ಕ ಮನಿಗೆ ಇದ್ ಮಾಡಕ್ ಹಂಚಾಕದು ಬದ್ನಿಕಾಯಿ ಭರ್ತಾ ಕೂಡ ಮಾಡ್ತಾರು, ಸೂಪರ್ ಆಗಿರ್ತೈತಿ. ಮತ್ತ ಎಲ್ರಿ ಈಗ ಪ್ರವಾಸಕ್ಕೆ ಹೋದ್ರು ಕೂಡ ಬದ್ನಿಕಾಯಿ ಭರ್ತಾ ಮಾಡ್ಕೊಂಡು ಹೋಗಿರ್ತಾರೆ ಸ್ನೇಹಿತರೆ. ಅಲ್ಲಿ ಪ್ರವಾಸದಾಗ ಏನೈತಿ ಹೊರ ಸಂಚಾರದಾಗ ಬದ್ನಿಕಾಯಿ ಭರ್ತಾ ತುಂಬಾ ಚೆನ್ನಾಗಿ ಆಗತೈತಿ.
ಮತ್ತ ಸ್ನೇಹಿತರೆ, ಎಲ್ಲಾ ಮಸಿ ಮತ್ತ ಸಂಕ್ರಾಂತಿಗೆ ಬದ್ನಿಕಾಯಿ ಬರ್ತಿಲ್ಲ ಇಲ್ರಿ, ಬದ್ನಿಕಾಯಿ ಬರ್ತಾ ಬೇಕಾ ಬೇಕ್ರಿ ಎಲ್ಲಾ ಮಸಿ ಸಂಕ್ರಾಂತಿಗೆ. ಈಗ ಸಮೀಪದಾಗ ಎಲ್ಲಾ ಮಸಿ ಬರಾಕತ್ತಲ್ಲ, ನೀವು ಕೂಡ ಈ ವಿಡಿಯೋ ನೋಡ್ರಿ, ವಿಡಿಯೋ ಪೂರ್ತಿ ನೋಡಿ ಏನೈತಿ ಪೂರ್ತಿ ನೋಡಿ ಯಾವ ರೀತಿ ಬದ್ನಿಕಾಯಿ ಭರ್ತಾ ಮಾಡ್ಕೋಬೇಕು ನೀವು ಕೂಡ ಏನೈತಿಲ್ಲ ಅದೇ ರೀತಿ ಎಲ್ಲಾ ಮಸಿಗೆ ಬದ್ನಿಕಾಯಿ ಭರ್ತಾ ಮಾಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರ್ತೈತಿ. ಮತ್ತ ಯಾರು ನಮ್ ಚಾನಲ್ ಹೊಸದಾಗಿ ಬಂದ್ರಿ ಮೊದಲು ಸಬ್ಸ್ಕ್ರೈಬ್ ಆಗ್ರಿ, ಮತ್ತ ವಿಡಿಯೋ ಏನೈತಿ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಈಗ ನೋಡ್ರಿ, ಈಗ 50% ಪೂರ್ತಿ ಇದನ್ನಾಗೈತ್ರಿ, ಸುಟ್ಟೈತ್ರಿ. ಈಗ ಇನ್ನು ಸುಡಬೇಕು, ಸಂಪೂರ್ಣಾಗಿ ಸುಟ್ಕೊಂಡಿನಿ ನೋಡ್ರಿ ಯಾವ ರೀತಿ ಸುಟ್ಟೈತಿ. ವಾವ್, ಸೂಪರ್ ಆಗೈತ್ರಲ್ಲ. ಈಗ ಇದ ಸ್ವಲ್ಪ ಆರಾಕ್ ಬಿಡೋಣ್ರಿ. ಇದೇ ರೀತಿ ಇನ್ನೊಂದು ಬದ್ನಿಕಾಯಿ ಐತ್ರಲ್ಲ, ಅದನ್ನು ಕೂಡ ಇದೇ ರೀತಿ ಪೂರ್ತಿ ಸುಟ್ಕೋತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಈಗ ಎರಡೂ ಬದ್ನಿಕಾಯಿ ಸಂಪೂರ್ಣಾಗಿ ಸುಟ್ಕೊಂಡಿನಿ ಸ್ನೇಹಿತರೆ. ನೋಡ್ರಿ ಯಾವ ರೀತಿ ಪೂರ್ತಿ ಸುಟ್ಟೈತ್ರಿ ಅದು. ಈ ರೀತಿ ಮೆತ್ತಗೆ ಆಗಿರ್ಬೇಕ್ರಿ ಬದ್ನಿಕಾಯಿ. ನೋಡ್ರಿ ಒತ್ತಾಡ ನೋಡ್ರಿ ಯಾವ ರೀತಿ ಮೆತ್ತಗೆ ಐತಿ ನೋಡ್ರಿ, ಒತ್ತ ನೋಡ್ರಿ. ಈ ರೀತಿ ಮೆತ್ತಗಾದ್ರ ಪೂರ್ತಿ ಸುಟ್ಟದಂಗ್ರಿ. ಈಗ ಏನೈತಿಲ್ಲ ಸ್ವಲ್ಪ ಆರಲ್ರಿ, ಸ್ವಲ್ಪ ಬಿಸಿ ಐತ್ರಿ, ಪೂರಾ ಆರಾಮ ಐತಿ. ಈ ರೀತಿ ಮ್ಯಾಗಿಂದೆಲ್ಲ ಸಿಪ್ಪಿ ಸುಲ್ಕೋಬೇಕು ಸ್ನೇಹಿತರೆ. ನೋಡ್ರಿ ಯಾವ ರೀತಿ ಸುಲ್ಕೊಳತ್ತೀನಿ. ಇದು ಕರಿಯಂದ ಮ್ಯಾಗಿಂದು ಆ ಪೂರ್ತಿ ಎಲ್ಲ ಸಿಪ್ಪಿ ಹೋಗ್ಬೇಕು ಸ್ನೇಹಿತರೆ. ಇದೇ ರೀತಿ ಏನೈತ್ರಿ ಎರಡೂ ಬದ್ನಿಕಾಯಿ ಸಿಪ್ಪಿ ಪೂರ್ತಿ ತಕೋತೀನಿ ಸ್ನೇಹಿತರೆ. ಈಗ ನೋಡ್ರಿ ಆ ಬದ್ನಿಕಾಯಿ ಮ್ಯಾಗಿಲಿರುವಂತ ಸಿಪ್ಪಿ ಪೂರ್ತಿ ಅದು ಕರಿ ಅಂದೈತ್ರಲ್ಲ ಎಲ್ಲ ಪೂರ್ತಿ ತಕೊಂಡಿ ನೋಡ್ರಿ, ಈಗ ಸುಲ್ಕೊಂಡಿನಿ. ಈಗ ಏನ್ ಮಾಡೋದಂದ್ರೆ ಸ್ನೇಹಿತರೆ, ಈಗ ಇದನ್ನೀಗ ಮುಂದಿಂದು ತುಂಬು ತೆಗೀನ್ರಿ. ಅದನ್ನ ಮುಂದಿನ ತುಂಬು ತೆಗೆದು ಅದು ಇನ್ನೊಂದ್ ಐತ್ರಲ್ಲ ಅದರದ್ದು ಕೂಡ ಮುಂದಿನ ತುಂಬು ತೆಗೀನ್ರಿ. ತೆಗೆದು ಇದೊಂದ್ ಸ್ವಲ್ಪ ಇದ್ ಮಾಡ್ಕೋಬೇಕ್ರಿ, ಈ ರೀತಿ ಒತ್ಕೋಬೇಕ್ರಿ. ಒತ್ಕೊಂಡು ನೋಡ್ರಿ ಈಗ ಹೊಡ್ಕೋಬೇಕ್ರಿ ಅದನ್ನ ಈ ರೀತಿ ಹೊಡ್ಕೋಬೇಕು. ನೀವು ಬೇಕಾದ್ರೆ ಮಿಕ್ಸರ್ ಕೂಡ ಹಚ್ಕೋಬಹುದು, ಅಥವಾ ಈ ಚಟ್ನಿ ಕುಟ್ಟು ಕಲ್ಲು ಇರ್ತೈತಲ್ಲ ಅದರಲ್ಲೂ ಕೂಡ ನೀವು ಚಟ್ನಿ ಹಂಗೆ ಇದ್ ಮಾಡ್ಕೋಬಹುದು ಸ್ನೇಹಿತರೆ. ನೋಡ್ರಿ ಈ ರೀತಿ ನೈಸ್ ಆಗಿ ಹೊಡ್ಕೋಬೇಕ್ರಿ ಅದನ್ನ ಸಂಪೂರ್ಣಾಗಿ ಹೊಡ್ಕೋತೀನ ಈಗ ಸ್ನೇಹಿತರೆ. ಅದನ್ನ ಈಗ ಸಂಪೂರ್ಣ ಹೊಡ್ಕೊಂಡಿನಿ. ಈಗ ಇದಕ್ಕ ಒಗ್ಗರಣೆ ತಯಾರು ಮಾಡ್ಕೊಂಡ್ರಿ. ಈಗ ಒಗ್ಗರಣೆ ಮಾಡ್ಕೊಳಕ ಬರ್ಸನ್ ಸಾರು ಮಾಡ್ಕೊಂಡಿನಿ. ಈಗ ನೋಡ್ರಿ ಒಂದ್ ಸ್ಪೂನ್ ಎಣ್ಣೆ ಹಾಕೋತೀನಿ ನಾ ಈಗ ಒಗ್ಗರಣೆಗೆ. ಅಡಿಗೆ ಎಣ್ಣೆ ಹಾಕೋತೀನಿ ಒಂದ್ ಸ್ಪೂನ. ಜೀರಿಗೆ ಹಾಕೋತೀನಿ ಸ್ನೇಹಿತರೆ, ಒಂದ್ ಸ್ಪೂನ್ ಅಷ್ಟು ಜೀರಿಗೆ, ಒಂದ್ ಸ್ಪೂನ್ ಅಷ್ಟು ಸಾಸಿವೆ. ಸಾಸಿವೆ ಜೀರಿಗೆ ಫ್ರೈ ಆಗ್ಬೇಕ್ರಿ. ಬೆಳ್ಳುಳ್ಳಿ ಹಾಕೋತೀನಿ ನೋಡಿ ಸ್ನೇಹಿತರೆ. ಮತ್ತು ಕರಿಬೇವು, ಹಸಿ ಶುಂಠಿ, ಹಸಿ ಅಲ್ಲ ಸ್ನೇಹಿತರೆ, ಹಸಿ ಮೆಣಸಿನಕಾಯಿ ಒಂದ್ ಸ್ವಲ್ಪ ತಿರ್ವ್ಯಾಡ್ಕೊಂಡ್ರಿ. ಈಗ ಸ್ವಲ್ಪ ತಿರ್ವ್ಯಾಡ್ಕೊಂಡು ಫ್ರೈ ಆಗ್ಬೇಕ್ರಿ ಅದು ಚೆನ್ನಾಗಿ. ಆ ಕಡೆ ಈ ಕಡೆ ಎಲ್ಲ ಕಡೆ ತಿರ್ವ್ಯಾಡ್ಕೊಂಡ್ರಿ ಅದನ್ನ. ಬ್ಯಾಡಿ ಮೆಣಸಿನಕಾಯಿ ಹಾಕೋತೀನಿ ನೋಡ್ರಿ, ಒಂದು ಬಿಳಿ ಎಲ್ಲ ಹಾಕೋತೀನಿ ನೋಡ್ರಿ ಸ್ನೇಹಿತರೆ. ಸ್ವಲ್ಪ ಇಂಗು. ಈಗ ಮತ್ತೆ ಫ್ರೈ ಮಾಡ್ಕೊಂಡ್ರಿ ಚೆನ್ನಾಗಿ ಅದನ್ನ ಎಣ್ಣೆ ಒಳಗೆ ತಿರ್ಗಾಡ್ಕೊಂಡ್ರಿ ಅದನ್ನ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ ಅದು. ಈಗ ನೋಡ್ರಿ ಫ್ರೈ ಆಗೈತಿ, ಈಗ ಆರಿಸ್ತೀನಿ ನೋಡ್ರಿ ಬರ್ಸನ್. ಈಗ ಸ್ನೇಹಿತರು ನೋಡ್ರಿ, ಈಗ ಆ ಬದ್ನೆಕಾಯಿ ಇದನ್ನ ಸುಟ್ಕೊಂಡಿದ್ದಕ್ಕ ಅದಕ್ಕೆ ನೋಡ್ರಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಈಗ ನೋಡ್ರಿ ಒಗ್ಗರಣೆ ಮಾಡ್ಕೊಂಡಿರಲ್ಲ, ಆ ಒಗ್ಗರಣೆ ಅದ್ರ ಮ್ಯಾಗ ಹಾಕೋತೀನಿ ಈಗ. ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕೋತೀನಿ ನೋಡ್ರಿ.
ಈಗ ಅದನ್ನ ಸಂಪೂರ್ಣವಾಗಿ ಮಿಕ್ಸ್ ಮಾಡ್ಕೊತೀನಿ ಸ್ನೇಹಿತರೆ. ನೋಡ್ರಿ ಯಾವ ರೀತಿ ಮಿಕ್ಸ್ ಆಗತಿ, ಸೂಪರ್ ಆಗಿರುತ್ತಲ್ಲ. ನಾವಿಲ್ಲಿ ಹಸಿಮೆಣಸಿನಕಾಯಿ, ಬ್ಯಾಡಿ ಮೆಣಸಿನಕಾಯಿ ಯೂಸ್ ಮಾಡ್ಕೊಂಡು ಉಪಯೋಗಿಸಿವಿ. ನೀವು ಬೇಕಾದ್ರೆ ಚಿಲ್ಲಿ ಪೌಡರ್ ಕೂಡ ಹಾಕೋಬಹುದು, ಮತ್ತು ಹಸಿಮೆಣಸಿನಕಾಯಿ ಚಟ್ನಿ ಮಾಡ್ಕೊಂಡು ಕೂಡ ಹಾಕೋಬಹುದು ಸ್ನೇಹಿತರೆ. ಮತ್ತು ಕೆಂಪು ಮೆಣಸಿನಕಾಯಿ ಚಟ್ನಿ ಮಾಡ್ಕೊಂಡು ಕೂಡ ಹಾಕೋಬಹುದು. ಮತ್ತು ನಮ್ಮ ಚಾನಲ್ ಏನೈತಿ ಕೆಂಪು ಮೆಣಸಿನಕಾಯಿ ಚಟ್ನಿ ಮತ್ತು ಹಸಿಮೆಣಸಿನಕಾಯಿ ಚಟ್ನಿ ಯಾವ ರೀತಿ ಮಾಡೋದು ನಮ್ಮ ಚಾನಲ್ದಾಗ ತೋರಿಸಿ ಸ್ನೇಹಿತರೆ. ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ಸ್ವಲ್ಪ ನೋಡ್ಕೊಂಬರ್ರಿ. ಅದೇ ರೀತಿ ಕೂಡ ನೀವು ಹಸಿಮೆಣಸಿನಕಾಯಿ ಚಟ್ನಿ ಮತ್ತು ಕೆಂಪು ಮೆಣಸಿನಕಾಯಿ ಚಟ್ನಿ ಮಾಡ್ಕೊಂಡು ಈ ಬದ್ನಿಕಾಯಿ ಭರ್ತದ ಹಾಕೊಂಡ್ರೆ ಅದು ಕೂಡ ಸೂಪರ್ ಆಗಿರುತ್ತೆ. ಈಗ ನೋಡಿ ಸ್ನೇಹಿತರೆ, ತಯಾರಾಗೈತಿ ಬದ್ನಿಕಾಯಿ ಭರ್ತಾ. ಇದನ್ನೈತಿ ಒಂದ್ ಬೋಳಿಗೆ ತೆಗಿತೀನಿ ಸ್ನೇಹಿತರೆ. ಈಗ ಸ್ನೇಹಿತರೆ ನೋಡ್ರಿ, ಈಗ ಬದ್ನಿಕಾಯಿ ಭರ್ತಾ ತಯಾರಾಗೈತ್ರಿ, ಸೂಪರ್ ಆಗೈತಿ, ನೈಸ್ ಆಗೈತಿ ಸ್ನೇಹಿತರೆ. ನೋಡ್ರಿ ಯಾವ ರೀತಿ ಆಗೈತಿ, ವಂಡರ್ಫುಲ್ ಆಗೈತಿ ಸ್ನೇಹಿತರೆ. ಇದು ಜೋಳದ ರೊಟ್ಟಿ ಮತ್ತು ಚಪಾತಿಗೆ ಒಳ್ಳೆ ಸೂಪರ್ ಕಾಂಬಿನೇಷನ್ ಸ್ನೇಹಿತರೆ. ನೋಡ್ರಿ ಎಷ್ಟು ಮಸ್ತ್ ಆಗೈತಿರಲ್ಲ. ನೀವು ಕೂಡ ಇದೇ ರೀತಿ ಬದ್ನಿಕಾಯಿ ಭರ್ತಾ ಮನೆಯಲ್ಲಿ ಟ್ರೈ ಮಾಡ್ಕೊರಿ, ಪ್ರಯತ್ನ ಮಾಡ್ರಿ. ಪ್ರಯತ್ನ ಮಾಡಿ ನಮ್ಮ ವಿಡಿಯೋಗೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ, ಯಾವ ರೀತಿ ಇತ್ತ. ಉತ್ತರ ಕರ್ನಾಟಕದ ಸ್ಪೆಷಲ್ ಬದ್ನಿಕಾಯಿ ಭರ್ತಾ ತಯಾರಾಗೈತಿ. ಈಗ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೊಂದು ವಿಡಿಯೋ ನಾ ಮತ್ತೆ ಬರ್ತೀನಿ ಅಂತ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.